ನಮಸ್ತೆ ಸ್ನೇಹಿತರೆ, ಅವತ್ತು ಉಪ್ಸಾರು ಮತ್ತೆ ಸೊಪ್ಪಿನ ಪಲ್ಯ ಹಾಕೊಂಡು ಊಟ ಮಾಡ್ತಾ ಇರೋದು ಎರಡು ವಿಡಿಯೋ ಹಾಕಿದ್ದೆ. ಅದು ತುಂಬಾನೇ ಚೆನ್ನಾಗಿತ್ತು ವಿಡಿಯೋ. ಅಕ್ಕ ಬರೀ ಊಟ ಮಾಡೋದ್ ಮಾತ್ರ ತೋರಿಸ್ತಾ ಇದ್ದೀರಾ, ಉಪ್ಸಾರು ಮುದ್ದೆ ಅದು ನೋಡ್ತಿದ್ರೆ ನಮ್ಗೆ ಬಾಯಲ್ಲಿ ನೀರ್ ಬರ್ತಾ ಇದೆ. ಉಪ್ಸಾರು ಮುದ್ದೆ ಹೇಗ್ ಮಾಡೋದು ಅಂತ ಒಂದ್ಸರಿ ರೆಸಿಪಿ ತೋರಿಸಿ ಅಂತ ಹೇಳಿದ್ರು. ತೋರಿಸ್ತೀನಿ ನೋಡಿ. ಈಗ ಇವರು ನಮ್ ಫ್ರೆಂಡು ಸುಗುಣ, ಹಾಯ್ ಹೇಳು.
ಹಾಯ್.
ಇವರು ನಮ್ಮ ಫ್ರೆಂಡ್ ಸುಗುಣ ಅಂತ ನನ್ನ ಫಾಲೋವರ್ಸ್, ನಮ್ಮ ಮನೆ ಪಕ್ಕದಲ್ಲೇ ಇರೋದು. ಒಂದ್ ದಿವಸ ಹಿಂಗೆ ಹುಡುಕೊಂಡ್ ಬಂದ್ರು ನಮ್ಮ ಮನೆ ಹತ್ರ, ಅಕ್ಕ ನಿಮ್ಮ ನೋಡ್ಬೇಕು ಅಂತ. ಸರಿ ಅಂತ ಅವಾಗಿಂದ ಫ್ರೆಂಡ್ ಆಗಿದೀವಿ. ಸರಿ, ಇವ್ರೂರಿಂದಾನೇ ಸೊಪ್ಪು ಕುಯ್ಕೊಂಡ್ ಬಂದಿದ್ದಾರೆ, ಹಬ್ಬಕ್ಕೆ ಊರ್ಗ್ ಹೋಗಿದ್ದಂತೆ. ಏನ್ ಸೊಪ್ಪು ಸುಗುಣ ಇದು?
ಬೆರಕ್ ಸೊಪ್ಪಕ್ಕ.
ಬೆರಕೆ ಸೊಪ್ಪ ಅಂದ್ರೆ ಏನು, ಎಲ್ಲಾ ತರ ಇರುತ್ತಾ?
ಎಲ್ಲಾ ತರ ಸೊಪ್ಪು.
ಇದ್ರಲ್ಲಿ ಮೊಸಪ್ಪು ಮಾಡ್ಬೋದಾ?
ಮೊಸಪ್ಪು ಮಾಡ್ಬೋದು, ಉಪ್ಸಾರು ಮಾಡ್ಬೋದು, ಬಸ್ಸಾರು ಎಲ್ಲ.
ಇವರು ಎಸ್ಪೆಷಲಿ ಮಂಡ್ಯದವರು. ಮಂಡ್ಯದವರು ಅಂದ್ರೆ ಉಪ್ಸಾರ್ ಮಾಡೋದ್ರಲ್ಲಿ ಫೇಮಸ್. ಇವತ್ತು ಯಾವ ರೀತಿ ಇವ್ರು ಉಪ್ಸಾರ್ ಮಾಡ್ತಾರೆ, ಹೇಗಿರುತ್ತೆ ಅನ್ನೋದು. ನಾವ್ ಯಾವಾಗೂ ಉಪ್ಸಾರ್ ನಾವ್ ಮಾಡಲ್ಲ, ನಾವ್ ಬೆರೆಸ್ಬಿಡ್ತೀವಿ, ಖಾರ ಮತ್ತೆ ನೀರು ಕಲ್ಸ್ಬಿಡ್ತೀವಿ. ಇತ್ತೀಚೆಗೆ ಯಾಕೋ ಉಪ್ಸಾರು ಖಾರ ಬೇರೆ ನೀರ್ ಬೇರೆ ಮಾಡ್ಕೊಂಡು ಊಟ ಮಾಡೋದು ತುಂಬಾನೇ ಇಷ್ಟ ಆಗ್ತಾ ಇತ್ತು, ಅದಕ್ಕೆ ನಾನು ಮಾಡ್ತಾ ಇದ್ದೆ. ಇವತ್ತು ಇವರೇ ಮಂಡ್ಯದವ್ರ ಕೈಲಿ ಉಪ್ಸಾರ್ ಖಾರ ಅರ್ಸಿ, ಇವ್ರ ಕೈಲಿ ಸೊಪ್ಪಿನ ಸಾರು ಮಾಡಿಸಿ, ಇವತ್ತು ನಾನು ನಿಮ್ಗೆ ಆಮೇಲಿಂದ ತೋರಿಸ್ತೀನಿ ಯಾವ ರೀತಿ ಬಂತು ಉಪ್ಸಾರು ಅಂತ. ತುಂಬಾ ಜನ ಒಬ್ರುಗ ಕಮೆಂಟ್ ಹಾಕಿದ್ದ, ಅಕ್ಕ ದಯವಿಟ್ಟು ಇದು ರೆಸಿಪಿ ತೋರಿಸಿ ಅಂತ. ನಾನು ಹಾಗೆ ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಓಕೆ, ಇವಾಗ ಸೊಪ್ಪನ್ನೆಲ್ಲ ಬಿಡಿಸಿ ತೊಳೆದು ಉಪ್ಸಾರು ಹೇಗ್ ಮಾಡೋದು ಅಂತ ನಾನು ಆಮೇಲೆ ತೋರಿಸ್ತೀನಿ, ಓಕೆನಾ? ನೋಡಿ ಫ್ರೆಂಡ್ಸ್, ಉಪ್ಸಾರು ಮಾಡೋದಕ್ಕೆ ಸೊಪ್ಪೆಲ್ಲ ತೊಳೆದು ಕ್ಲೀನ್ ಆಯ್ತು ಸೊಪ್ಪು. ಈ ಕಡೆ ತೊಗರಿಬೇಳೆ ಬೇಯಕ್ ಹಾಕಿದೆ, ಸೊಪ್ಪು ಬೇಯ್ತಾ ಇದೆ. ಇಲ್ಲಿ ಉಪ್ಸಾರ್ ಖಾರಕ್ಕೆ ಏನೇನ್ ಬೇಕು ಅಂತ ಜೋಡಿಸ್ಕೊಂಡಿದ್ದಾರೆ ನೋಡಿ. ಒಣಗಿದ ಮೆಣಸಿನ್ಕಾಯಿ, ಇದು ಚಿಕ್ಕದು ಒಣಗಿದ ಮೆಣಸಿನ್ಕಾಯಿ, ತುಂಬಾ ಖಾರ ಇರುತ್ತಲ್ಲ ಅಲ್ಲ, ಇದು ಮಾಮೂಲಿ ಮೆಣಸಿನ್ಕಾಯಿನೇ. ಒಣಗಿದ ಮೆಣಸಿನ್ಕಾಯಿ ಎಣ್ಣೆಯಲ್ಲಿ ಹುರ್ಕೊಬೇಕು. ಮತ್ತೆ ಜೀರಿಗೆ ಮೆಣಸು, ಕರಿಬೇವು, ಟೊಮೊಟೊ ಈಗ ಸೊಪ್ಪು ಜೊತೆಗೆ ಬೇಯೋದಕ್ಕೆ ಹಾಕ್ಬೇಕು. ಬೆಳ್ಳುಳ್ಳಿ ಮತ್ತೆ ಹುಣಸೆಹಣ್ಣು, ಇದು ಪಲ್ಯಕ್ಕೆ ಒಗ್ಗರಣೆಗೆ ಹಚ್ಕೊಂಡಿರೋದು ಈರುಳ್ಳಿ, ಕರ್ಬೇವಿನ ಸೊಪ್ಪು ಒಗ್ಗರಣೆಗೆ, ಒಣಗಿದ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು. ಒಣಗಿದ ಮೆಣಸಿನ್ಕಾಯಿನ ಮಾತ್ರ ಎಣ್ಣೆಲಿ ಫ್ರೈ ಮಾಡ್ಕೊಬೇಕು. ಈ ಜೀರಿಗೆ ಮೆಣಸು, ಬೆಳ್ಳುಳ್ಳಿ, ಹುಣಸೆಹಣ್ಣು, ಕರ್ಬೇವಿನ ಸೊಪ್ಪೆಲ್ಲ ಹಸಿದೇನೆ ರುಬ್ಕೊಳ್ಳೋದು. ಈ ರುಬ್ಕೋಬೇಕಾದ್ರೆ ಇನ್ನೊಂದ್ ಸ್ವಲ್ಪ ಕಲ್ಲುಪ್ಪು ಹಾಕೊಂಡು ರುಬ್ಕೊಬೇಕು. ಟೊಮೊಟೊ ಬೇಯಕ್ ಹಾಕೊಬೇಕು. ಎಣ್ಣೆ ಹಾಕಿಲ್ಲ ಅವರು, ಎಣ್ಣೆ ಹಾಕ್ತಿರ ಅದೇ ರೀತಿನೇ ಹುರ್ಕೊಂತಾ ಇದಾರೆ. ಈ ರೀತಿ ಸ್ವಲ್ಪ ಕಪ್ಪುಗಾಗ್ಬೇಕಂತೆ, ಅವರೇ ಹುರಿತಾ ಇದಾರೆ ನೋಡಿ. ನೋಡಿ ಫ್ರೆಂಡ್ಸ್, ಉಪ್ಸಾರ್ ಖಾರ ರೆಡಿ ಆಯ್ತು. ಇವಾಗ ಖಾರ ಎತ್ಕೊಂಡಾದ್ಮೇಲೆ ಅದೇ ಮಿಕ್ಸಿ ಜಾರ್ಗೆ ಟೊಮೊಟೊ ಹಣ್ಣು ಬೇಯಿಸ್ಕೊಂಡಿರ್ತೀವಲ್ಲ, ಅದೇ ಮಿಕ್ಸಿ ಖಾರಕ್ಕೆ ಇದನ್ನ ಹಾಕೊಂಡು ಟೊಮೊಟೊ ಹಣ್ಣ ರುಬ್ಬೋದು. ಯಾಕೆ ರುಬ್ಬಿದ್ದು ಟೊಮೊಟೊ ಹಣ್ಣು ಅಂದ್ರೆ ಸಪ್ನೆಸ್ರು ಖಾರ ಇರುತ್ತಲ್ಲ, ಅದಕ್ಕೆ ಹಾಕಿ ಕಲ್ಸ್ಕೊಂಡ್ರೆ ಸಾರು ಟೇಸ್ಟ್ ಬರುತ್ತೆ ಅಂತ. ಕಟ್ಟು ಬೇಳೆ ಕಟ್ಟು ನೋಡಿ, ಇವಾಗ ಬೇಳೆ ಬೆಂದಿದೆ. ಬೇಳೆ ಬೆಂದಿರೋದಕ್ಕೆ ಇವಾಗ ಸೊಪ್ಪು ತುಂಬ್ತಾ ಇದಾರೆ. ಸೊಪ್ಪನ್ನ ಹಾಕಿ ಅದ್ರ ಮೇಲೆ ಉಪ್ಪು ಉದುರಿಸ್ಬಿಟ್ಟು ಇನ್ನೊಂದ್ ಸ್ವಲ್ಪ ಒಂದ್ 2-3 ನಿಮಿಷ, ಒಂದ್ 5 ನಿಮಿಷನ ಸುಗುಣ, ಇನ್ 5 ನಿಮಿಷ ಬೇಯಿಸ್ಕೊಂಡ್ರೆ ಸೊಪ್ಪು ಮತ್ತೆ ಇದು ಬೇಳೆ ಬೆಂದಾದ್ಮೇಲೆ ಕಟ್ಟು ರೆಡಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ಸೊಪ್ಪು ಬೆಂದಿದೆ. ಈ ತರ ಜಾಲರದಕ್ಕೆ ಬಸ್ಕೊಂಡಿದೀವಿ. ಕೆಳಗಡೆ ಅದ್ರದ್ದು ಕಟ್ಟಿದೆ, ಸೊಪ್ಪಿನ ಕಟ್ಟಿ ನೀರು.
ಈಗ ಈರುಳ್ಳಿ ಫ್ರೈ ಆಗಿದೆ. ಈಗ ಬೆಂದಿರೋ ಸೊಪ್ಪು ಮತ್ತೆ ಬೇಳೆದೆಲ್ಲ ಅದಕ್ಕೆ ಹಾಕ್ತಾ ಇದ್ದಾರೆ. ಇಟ್ಟಿದೆ. ಬಿಸಿ ಬಿಸಿ ರೈಸ್ ಕೂಡ ಆಯ್ತು. ಆಲ್ರೆಡಿ ಪಲ್ಯನೂ ಆಯ್ತು, ಸಾಂಬಾರು ಆಯ್ತು. ಈಗ ಬಿಸಿ ಮುದ್ದೆ ಮಾಡ್ಕೊಳ್ಳೋದಕ್ಕೆ ಮುದ್ದೆಗೆ ಹಿಟ್ಟಿನ ಹೆಸರು ಇಡಬೇಕು. ಪಲ್ಯ ಈ ರೀತಿ ಸಣ್ಣದಾಗಿ ಸ್ಲಿಮ್ಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದಕ್ಕೊಂದು ಸ್ವಲ್ಪ ಕಾಯಿ ತುರಿ ಆಪ್ಷನ್. ಕೆಲವರು ಜಾಸ್ತಿ ಕಾಯಿ ಯೂಸ್ ಮಾಡಲ್ಲ, ಬೇಕು ಅನ್ನೋರು ಹಾಕೋಬೋದು. ನಮಗೂ ಕಾಯಿ ಆಗೋದಿಲ್ಲ, ನಮ್ಮ ಯಜಮಾನ್ರ ಕಾಯಿ ಜಾಸ್ತಿ ಅಡುಗೆಗೆ ಯೂಸ್ ಮಾಡೋದು ಆಗಲ್ಲ. ಇವ್ರು ಹೇಳ್ತಾ ಇದಾರೆ ಪಲ್ಯಕ್ಕೆ ಹಾಕಿದ್ರೆ ಕಾಯಿ ತುರಿ ಚೆನ್ನಾಗಿರುತ್ತೆ ಅಂತ. ಲಾಸ್ಟಲ್ಲಿ ಇವಾಗ ಕಾಯಿ ತುರಿ ಹಾಕಿ ತಿರುಗಿಸಿದ್ರೆ ಪಲ್ಯ ರೆಡಿ ಆಯ್ತು. ಬಿಸಿ ಬಿಸಿ ಉಪ್ಸಾರ್ಗೆ ಮುದ್ದೆ ಕೂಡ ರೆಡಿ ಆಯ್ತು. ಸುಗುಣ ಅವರು ಮುದ್ದೆ ಕಟ್ತಾ ಇದ್ದಾರೆ. ಸುಗುಣ, ಎಲ್ಲ ಅಡುಗೆ ಬೇಗ ಬೇಗ ಮಾಡ್ಕೊಟ್ಟೆ, ತುಂಬಾ thank. ಅಷ್ಟಪ್ಪ ತಿನ್ನಲ್ಲ ಕಡೆ, ಚಿಕ್ಕ ಮುದ್ದೆ ಕಟ್ಟು.
ಇಷ್ಟಪ್ಪ ಮುದ್ದೆ ತಿನ್ನಕ್ಕಾಗಲ್ವಕ್ಕ?
ಇಲ್ಲಪ್ಪ, ನಾವು ತಿನ್ನಲ್ಲ. ಅದಕ್ಕೂ ಚಿಕ್ಕದೇನೆ, ಅದ್ ನೀನೇ ತಿನ್ಬೇಕು ಇವಾಗ. ನನಗೆ ಸ್ವಲ್ಪ ಚಿಕ್ಕದ್ ಕಟ್ಟು. ನೋಡಿ ಫ್ರೆಂಡ್ಸ್, ಇದ್ರಲ್ಲೂ ಸ್ವಲ್ಪ ಮುರ್ಸಿದೀನಿ, ಇನ್ನೂ ದಪ್ಪ ಕಟ್ಟಿಕ್ಕಿದ್ದಾಳೆ ನೋಡಿ. ಬಿಸಿ ಬಿಸಿ ರೈಸು ಮತ್ತೆ ಮುದ್ದೆ, ಸೊಪ್ಪಿನ ಪಲ್ಯನೂ ರೆಡಿ ಆಯ್ತು. ಹಾಗೆ ಉಪ್ಪು ಸಾಂಬಾರು ರೆಡಿ ಆಯ್ತು ನೋಡಿ. ಉಪ್ಸಾರು ಖಾರ, ಉಪ್ಸಾರು ಖಾರಕ್ಕೆ ನಿಂಬೆ ಹಿಂಡ್ಕೊಂಡು ಊಟ ಮಾಡ್ತಾ ಇದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಅಡುಗೆ ಎಲ್ಲ ರೆಡಿ ಆಯ್ತು. Thank you so much Suguna, ಬೇಗ ಬೇಗ ಅಡುಗೆ ಮಾಡ್ಕೊಟ್ಟಿದ್ದಕ್ಕೆ. ಏನಾದ್ರೂ ಹೇಳು ಸುಗುಣ.
ಮಾಡಿ ರೂಢಿ ಆಯ್ತಲ್ಲಕ್ಕ, ಎಷ್ಟು ಬೇಗ ಮಾಡ್ಬೋದು ಅಂದ್ರೆ ಅಷ್ಟು ಮನ್ಸ್ ಕೊಟ್ಟು ಮಾಡಿದ್ರೆ ಅರ್ಧ ಗಂಟೆ ಸಾಕು.
ಅಲ್ವಾ? ಮನಸ್ಸಿದ್ದರೆ ಮಾರ್ಗ.
ಅಡುಗೆ ಕೆಲಸ.
ಈಗ ಬಿಸಿ ಬಿಸಿ ಬ್ಯಾಟಿಂಗ್ ಮಾಡೋಣ, ಉಪ್ಸಾರು ಮುದ್ದೆ ಮಾಡೋಣ.
ಹ್ಞೂ, ಓಕೆ.
ಕಟ್ಟು ಬಿಸಿ ಬಿಸಿ ಉಪ್ಸಾರ್ಗೆ ಟೇಸ್ಟ್ ಮಾಡೇ ಬಿಡೋದು ಇವತ್ತು. ಸೊಪ್ಪಿನ ಪಲ್ಯ ಹಾಕೋ.
ಅಮ್ಮಮ್ಮ ಮಾಡಕ್ಕ.
ಸಾಕು ಸಾಕು. ಫ್ರೆಂಡ್ಸ್, ಬಿಸಿ ಬಿಸಿ ಉಪ್ಸಾರು ಮುದ್ದೆ ನನಗೋಸ್ಕರ ಹಳ್ಳಿ ಕಡೆಯಿಂದ ಸೊಪ್ಪು ತಂದು ಸುಗುಣರು ಮಾಡು ಊಟ ಮಾಡ್ಕೊಟ್ಟಿದ್ದಾರೆ. ತುಂಬಾನೇ ಚೆನ್ನಾಗಿತ್ತೆ. ಅವತ್ತು ಅವ್ರ ಮನೆಯಿಂದಾನೇ ಮಾಡ್ಕೊಟ್ಟಿದ್ದು, ತಿಂದಿದ್ದೆ ನೋಡಿ. ತುಂಬಾ ಜನ ಕೇಳಿದ್ರು ಇದು ರೆಸಿಪಿ ತೋರಿಸಿ ಅಂತ. ಇವರು ಎಸ್ಪೆಷಲಿ ಮಂಡ್ಯದವರು. ತುಂಬಾನೇ ಚೆನ್ನಾಗಿ ಬಂದಿದೆ. ಸೊಪ್ಪಿನ ಪಲ್ಯ ಆಗಿರ್ಬೋದು, ಪಲ್ಯ ಅಂತೂ ಬೆರಕೆ ಸೊಪ್ಪಂತೆ. ತಿಂದು ತೋರಿಸ್ತೀನಿ ನೋಡಿ ಇವಾಗ. ಇದು ಬೆಂಗಳೂರು ಸೊಪ್ಪು ತರ ಟೇಸ್ಟ್ ಬರೋದಿಲ್ಲ, ಇದು ಬೆರಕೆ ಸೊಪ್ಪಂತೆ. ನಾಲ್ಕೈದು ತರ ಇದೆ ಸೊಪ್ಪು, ನಾಲ್ಕೈದು ತರ ಸೊಪ್ಪು ಇದು ಮಿಕ್ಸ್ ಆಗಿರೋದು.
ಹ್ಞೂ, ಆಯ್ತು.
ಪಲ್ಯ ಮಾತ್ರ ಬೆರಕೆ ಸೊಪ್ಪು, ತುಂಬಾ ಟೇಸ್ಟ್ ತುಂಬಾನೇ ಚೆನ್ನಾಗಿದೆ. ಓಕೆ ಫ್ರೆಂಡ್ಸ್, ಇವತ್ತು ಉಪ್ಸಾರ್ದು ರೆಸಿಪಿ ತೋರಿಸಿ ಅಂತ ಹೇಳಿದ್ರ. ಯಾರನ್ನ ಮಾಡೋರಿದ್ದಿ ಕ್ಯಾಮ್ರಾ ಇಟ್ಕೊಂಡು ಮಾಡೋರಿದ್ರೆ ಅಡಿಗೆ ಮಾಡೋದು ಬೇರೆಯವ್ರ ಕ್ಯಾಮ್ರಾ ಮಾಡ್ಬೋದು, ನಾವೇ ಎಲ್ಲ ಮಾಡ್ಕೊಂಡು ಮಾಡೋದಕ್ಕಾಗೋದಿಲ್ಲ. ಇವತ್ತು ಸುಗುಣ ಅವರು ಇದ್ದಿದ್ರಿಂದ ನಾನು ಕ್ಯಾಮ್ರಾ ಮಾಡಿದೆ. ನನ್ನ ಮಗಳು ಆಫೀಸ್ ಕೊಟ್ಟೋಗ್ತಾಳೆ, ನನ್ನ ಮಗ ಕಾಲೇಜ್ ಕೊಟ್ಟೋಗ್ತಾನೆ. ನನಗೆ ಮೊಬೈಲ್ನ ಅಲ್ಲಿ ಇಲ್ಲಿ ಇಟ್ಕೊಂಡು ನನಗೆ ಮಾಡಕ್ ಬರೋದಿಲ್ಲ. ಹಾಗಾಗಿ ಇವತ್ತು ಸುಗುಣ ಅವ್ರು ಮಾಡಿದ್ದಕ್ಕೆ ನಾನು ಮೊಬೈಲ್ ಇಟ್ಕೊಂಡು ಇವತ್ತು ನಿಮ್ಗೆ ಬಿಸಿ ಬಿಸಿ ಉಪ್ಸಾರು ಮುದ್ದೆ ಮಾಡೋದನ್ನ ತೋರಿಸಿದ್ದೀನಿ. ಓಕೆ ಫ್ರೆಂಡ್ಸ್, ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.